Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಪೇತ್ರು ನಾಲ್ಕನೆಯ ಅಧ್ಯಾಯ ಹದಿಮೂರನೆಯ ವಚನದಲ್ಲಿ, ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ಆಮೇನ್. ಹೌದು ಪ್ರಿಯ ಸಹೋದರರೇ, ನಾವು ಯೇಸು ಕ್ರಿಸ್ತನೊಂದಿಗೆ ಪಾಲುಗಾರರಾಗಿದ್ದೇವೆ. ಏಕೆಂದರೆ ಆತನ ದೇಹವೆಂಬ ರೊಟ್ಟಿ, ರಕ್ತವೆಂಬ ದ್ರಾಕ್ಷ ರಸವನ್ನು ಕುಡಿದಿರುವುದರಿಂದ ನಾವು ಆತನೊಂದಿಗೆ ಪಾಲುಗಾರರಾಗಿದ್ದೇವೆ. ಪೇತ್ರನು ಹೇಳುವುದೇನೆಂದರೆ, ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳಿರಿ. ಹೌದು ಪ್ರಿಯರೇ, ನೀವು ಆತನೊಂದಿಗೆ ಇರುವುದರಿಂದ, ಆತನ ವಾಕ್ಯಗಳನ್ನು ಕೈಗೊಂಡು ನಡೆಯುವುದರಿಂದ ನಿಮ್ಮ ಚಿಂತೆ ಭಾರಗಳು ಎಷ್ಟೇ ಇದ್ದರೂ ಆತನಿಗೆ ಒಪ್ಪಿಸಿ ಬಿಟ್ಟು ಆತನ ಮಹಿಮೆ ಅದ್ಭುತ ಕಾರ್ಯಗಳನ್ನು ಅನುಭವಿಸುತ್ತಾ ಸಂತೋಷವುಳ್ಳವರಾಗಿರ್ರಿ. ಕ್ರಿಸ್ತನು ಹೀಗನ್ನುತ್ತಿದ್ದಾನೆ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತೊಂದನೆಯ ಅಧ್ಯಾಯ ಹದಿನೇಳನೆಯ ವಚನದಲ್ಲಿ ಕ್ರಿಸ್ತನು ಹೀಗನ್ನುತ್ತಿದ್ದಾನೆ, ಇದಲ್ಲದೆ ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಗೆ ಮಾಡುವರು, ಆದರೂ ನಿಮ್ಮದೊಂದು ತಲೆ ಕೂದಲಾದರೂ ನಾಶವಾಗುವುದಿಲ್ಲ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ.